ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನು ನೆನಪಿಗಾಗಿ ದೇಶದಾದ್ಯಂತ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ದಿನಾಚರಣೆ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ಪಾಲ್ಗೊಂಡು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಪ್ಪತ್ತೊಂದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂಸತ್ ಭವನದಲ್ಲಿ ಸಂಭ್ರಮದ ವಾತಾವರಣ ಏರ್ಪಟ್ಟಿತ್ತು. ಸಂವಿಧಾನ ರಚನಾ ಸಭೆಯ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಠಿಣ ಪರಿಶ್ರಮ ಸಾರ್ಥಕವಾಗಿತ್ತು. ಭಾರತವು ತನ್ನದೇ ಆದ ಒಂದು ಸಂವಿಧಾನವನ್ನು ಪಡೆದಿತ್ತು. ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಮೂಲ ಕರಡನ್ನು ಸಭಾಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಕೈಗೆ ಇಂದಿನ ದಿನವಷ್ಟೇ ಒಪ್ಪಿಸಿದ್ದರು. ಭಾರತದ ಮೊದಲ ಸಂಸತ್ ಆಗಿದ್ದು, ಸಭೆಯ ಎಲ್ಲ ಸದಸ್ಯರು ಇದಕ್ಕೆ ಸಹಿ ಹಾಕುವ ಮೂಲಕ ನವೆಂಬರ್ ಇಪ್ಪತ್ತಾರರಂದು ಇದನ್ನು ಭಾರತ ಸಂವಿಧಾನ ಎಂಬುದಾಗಿ ಅಂಗೀಕರಿಸಲಾಯಿತು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂವಿಧಾನ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳಿಗಾಗಿ ನಡೆದ ಸಂವಿಧಾನ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸಂವಿಧಾನ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮಕ್ಕೆ ಮೊದಲು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಸಂವಿಧಾನ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್, ಪೌರಾಯುಕ್ತ ಜಿ ಎನ್ ಚಲಪತಿ, ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ ನಾಯಕ, ಬಿಸಿಎಂ ಇಲಾಖಾಧಿಕಾರಿ ಸಗ್ಬಾಲ್, ಉಪನ್ಯಾಸಕ ವೆಂಕಟರಮಣಪ್ಪ, ನಾರಮಕ್ಕಳ ಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು.
ఈరోజు ఆంటీ మేము వస్తాం. రానా?
ಆಮೇಲೆ ಇದು ಕೊಡ್ಬೇಕಲ್ಲ, ಏ ಓದ್ ಕೊಡ್ಬೇಕಲ್ಲ.
ಪೀಠಿಕೆಯನ್ನ, ಸಂವಿಧಾನದ ಪೀಠಿಕೆಯನ್ನ ಬೋಧನೆ ಮಾಡಿದ್ದಾರೆ ನಮ್ಮ ಕಾರ್ಯಕ್ರಮದ. ದಯವಿಟ್ಟು ಎಲ್ಲರೂ ದಯವಿಟ್ಟು ಎಲ್ಲರೂ ನಿಂತ್ಕೊಂಡು. ಎದ್ದು ನಿಂತು. ಬಿಲ್ ಆಫ್ ರೈಟ್ಸ್ ಮಾನವ ಜನಾಂಗ ಪ್ರಸ್ತಾವನೆಯನ್ನ ಮಾಡ್ತೀನಿ. ದಯವಿಟ್ಟು ಯಾರು ಶಬ್ದ ಮಾಡಬೇಡಿ. ಇದನ್ನ ನಾನು ಏನ್ ಹೇಳ್ತೀನೋ ಅದೇ ರೀತಿ ತಾವು.
Purvi Handlooms Silks and Sarees, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram, cotton khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು.
ಇಲ್ಲ, ಫಲಮಾಗುವ ಒಂದು ತುತ್ತೂರಿ ದನಿಯಿಲ್ಲ, ಬೆಳಕೆಯುವ ಸೂರ್ಯ ಚಂದ್ರರಿಗೆ ಒಂದು ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಡಾಕ್ಟರ್ ಡಿ ವಿ ಗುಂಡಪ್ಪನವ್ರನ್ನ ಹಾಗೂ ಈ ಭಾರತ ದೇಶಕ್ಕೆ ಭದ್ರವಾದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ತಾ, ವೇದಿಕೆ ಮೇಲಿರುವ ಅತ್ಯಂತ ಗೌರವಾನ್ವಿತ ಗಣ್ಯರಾದ ಎಲ್ಲ ಸಂವಿಧಾನ ದಿನಾಚರಣೆ. ನಾನೇನ್ ಜಾಸ್ತಿ ಭಾಷಣ ಮಾಡಕ್ ಹೋಗೋದಿಲ್ಲ, ಭಾಷಣ ಮಾಡೋರು ಇದ್ದಾರೆ. ಎರಡು ಅಂಶಗಳು ಮಾತ್ರ ಮಾತಾಡಕ್ಕೆ ಇಷ್ಟಪಡ್ತೀನಿ ನಾನು ಇದರಲ್ಲಿ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂತು. ಸ್ವತಂತ್ರ ಬಂದಾದ ನಂತರ ಯಾವ ರೀತಿ ಬದುಕಬೇಕು? ಸ್ವತಂತ್ರ ಬಂದ ತಕ್ಷಣ ನಾವೇ ಸ್ವತಂತ್ರ ಜೀವಿಗಳಲ್ವಾ? ಆ ಸ್ವತಂತ್ರನ ನಾವು ಪಡ್ಕೊಂಡು ಅದ್ರಲ್ಲಿ ಯಾವ ರೀತಿ ಆದ್ರೂ ನಾವು ನಡ- ನಡವಳಿಕೆಯನ್ನ ಇರ್ಬೋದು ಅಥವಾ ಹೆಂಗ್ ಬೇಕಾದ್ರೆ ಇರ್ಬೋದು, ನಮ್ಗೇನ್ ಸ್ವತಂತ್ರ ಬಂದಿದೆ ಅಂತೇಳಿ ನಾವು ಅನ್ಕೊಂಡಿದ್ರೆ ಅದಕ್ಕೋಸ್ಕರನೇ ಒಂದು ಸಂವಿಧಾನವನ್ನು ತರ್ತಾರೆ. ಯಾವುದೇ ಕ್ರಿಮಿಕೀಟಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಒಂದು ಜೈಲುಗಳಿಲ್ಲ, ಪೊಲೀಸ್ ಸ್ಟೇಷನ್ಗಳಿಲ್ಲ. ಆದ್ರೆ ಜನಗಳು ಮಾತ್ರ ಪೊಲೀಸ್ ಸ್ಟೇಷನ್ ಇದೆ, ಒಂದು ಜೈಲುಗಳು ಇದಾವೆ. ಯಾಕೆ ಅಂತಂದ್ರೆ ಮನುಷ್ಯರ ನಡವಳಿಕೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಒಂದು ಭಾರತ ಸಂವಿಧಾನವನ್ನ ತರ್ತಾರೆ. ಭಾರತ ಸಂವಿಧಾನದಲ್ಲಿ ಎಲ್ಲ ಜಾತಿ ಜನಾಂಗದವರು, ಮತ ಪಂಥ ಎಲ್ಲ ಸೇರಿ ಒಗ್ಗಟ್ಟಾಗಿ ಸುಮಾರು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಕ್ಯಾಸ್ಟ್ಗಳು, ಇಪ್ಪತ್ತೈದು ಸಾವಿರ ಸಬ್ ಕ್ಯಾಸ್ಟ್ಗಳಿರ್ತಕ್ಕಂಥ ಈ ಭಾರತ ದೇಶದ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಭಾರತ ಅಂತಂದ್ರೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಅಂದ್ರೆ ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥವ್ರು ನಾವು ಭಾರತೀಯರು, ಭಾರತ ದೇಶದ ಪ್ರಜೆಗಳು. ಅದಕ್ಕೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವ ಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದನ್ನ ರಚನೆ ಮಾಡಿದ್ದಾರೆ. ಆ ರಚನೆ ಮಾಡೋಕ್ಕಿಂತ ಮೊದಲು ಪೂರ್ವದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಒಂದು ಎರಡು ಘಟನೆ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಕೇರಳದಲ್ಲಿ ಇಳುವ ಜನಾಂಗಕ್ಕೆ ಸೇರಿದ ಸೇರಿರ್ತಕ್ಕಂಥ ಮಹಿಳೆಯರಿಗೂ ಮತ್ತು ಪುಲಿಯ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ ಸೊಂಟದಿಂದ ಮೇಲ್ಗಡೆ ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ಬಟ್ಟೆಯನ್ನು ತೊಡಲಿಕ್ಕೆ ಅವಕಾಶ ಇರಲಿಲ್ಲ. ಅಲ್ಲಿ ಮಹಾರಾಜ ಸಾವಿರದ ಎಂಟುನೂರ ಮೂರರಲ್ಲಿ ಒಬ್ಬರು ತಿರುವಾಳು ಬಲರಾಮ ವರ್ಮ ಅಂತೇಳಿ ಒಬ್ಬ ಆ ರಾಜ ಆಳ್ತಾ ಇದ್ರು. ಆ ರಾಜರ ಕಾಲದಲ್ಲಿ ಹೆಣ್ಮಕ್ಳಿಗೆ ಆ ರೀತಿ ಇತ್ತು. ಅಂದ್ರೆ ಸೊಂಟದ ಮೇಲ್ಗಡೆ ಇರ್ತಕ್ಕಂಥ ಭಾಗನ ಯಾವುದೇ ರೀತಿ ಬಟ್ಟೆಯಲ್ಲಿ ಮುಚ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅಲ್ಲಿ ಒಬ್ಬ ನಂಗಲಿ ಅಂತೇಳಿ ಒಬ್ಬ ಹುಡುಗಿ, ಅವಳು ತನ್ನ ಮಾನನ ಮುಚ್ಕೊಳ್ಳೋದಕ್ಕೆ ಬಟ್ಟೆನ ಮುಚ್ಕೊಂಡು ಹೋಗ್ತಾಳೆ. ಆ ಮುಚ್ಕೊಂಡು ಹೋದಾಗ ಅವರಲ್ಲಿ ಒಂದು ರಾಜ ರಾಜರು ಏನ ಏನ್ ಹೇಳಿರ್ತಾರೆ ಅಂತಂದ್ರೆ ಒಂದು ಶಾಸನ ಹೊರಡಿಸ್ ಹೊರಡಿಸಿರ್ತಾರೆ ಅಲ್ಲಿ, ಯಾವುದೇ ಒಂದು ಈ ಜನಾಂಗಗಳಿಗೆ ಸೇರಿರ್ತಕ್ಕಂಥ ಹೆಣ್ಮಗಳು ಬಟ್ಟೆಯನ್ನು ಮುಚ್ಕೊಂಡು ಹೋದ್ರೆ ಅವರಿಗೆ ತೆರಿಗೆನ ಹಾಕ್ಬೇಕು ಅಂತ ಹೇಳ್ಬಿಟ್ಟು, ಆ ತೆರಿಗೆನ ವಿಧಿಸ್ಬೇಕು ಅಂತ ಹೇಳಿ ಗ್ರಾಮ ಸಹಾಯಕರಿಗೆ ಕಳಿಸ್ತಾರೆ. ಆ ನಂಗಲಿ ಅನ್ನೋ ಹುಡುಗಿ ಮನೆ ಹತ್ರ ಹೋಗಿ ಆ ಗ್ರಾಮ ಸಹಾಯಕರು ನೀವು ನೀವು ಎದೆ ಮೇಲೆ ಬಟ್ಟೆ ಹಾಕೊಂಡಿದ್ದೀರಿ, ಅದಕ್ಕೋಸ್ಕರ ನೀವು ತೆರಿಗೆ ಕಟ್ಟಬೇಕು ಅಂತ ಕೇಳಿದಾಗ ಆ ಹುಡುಗಿ ಏನ್ ಮಾಡ್ತಾಳೆ ಅಂದ್ರೆ ಮನೆ ಒಳಗಡೆ ಹೋಗಿ ಅರ್ಥವಾದ ಚಾಕುವನ್ನು ತಗೊಂಡು ಎರಡು ಎದೆ ಭಾಗಗಳನ್ನ ಕಟ್ ಮಾಡಿ ಬಾಳೆ ಎಲೆ ಬಾಳೆ ಎಲೆ ಎತ್ಕೊಂಡ್ಬಂದು ಅವ್ರಿಗೆ ಕೊಡ್ತಾಳೆ, ಇದೇ ನನ್ನ ತೆರಿಗೆ ತಗೊಂಡು ಹೋಗು ಅಂತ ಹೇಳಿ. ಸೊ ಆ ರೀತಿ ಆದಾಗ ಅವನು ಎದುರ್ಕೊಂಡು ಓಡೋಗ್ಬಿಡ್ತಾನೆ. ಆಗ ಅವನ ಗಂಡನಾಗ್ತಕ್ಕಂತ ಆ ಚಿತೆನೆ ಇರ್ತಾರೆ. ಅಂದ್ರೆ ಸತಿ ಸಹಗಮನ ಪದ್ಧತಿ ಅಂತ ಕೇಳಿದ್ರಲ್ಲ, ಇಲ್ಲಿ ಪತಿ ಸಹಗಮನ ಆಗುತ್ತೆ. ಅಲ್ಲಿ ಆ ಹೆಣ್ಮಗಳ ಜೊತೆಯಲ್ಲಿ ಅವಳು ಆ ರಕ್ತಸ್ರಾವದಿಂದ ತೀರ್ಕೊಳ್ತಾಳೆ. ಆ ತೀರ್ಕೊಂಡಾಗ ಅವನು ಕೂಡ ಅವಳ ಚಿತೆಯಲ್ಲಿ ಬೆಂದು ಸತ್ತೋಗ್ತಾನೆ ಗಂಡ. ಸೊ ಇದು ಇತಿಹಾಸ. ಇತಿಹಾಸನ ಯಾಕೆ ಯಾಕಂತಂದ್ರೆ ಯಾವತ್ತೂ ಮರಿಬಾರ್ದು. ಇತಿಹಾಸ ಮರೆದವರು ಇತಿಹಾಸನ ಸೃಷ್ಟಿ ಮಾಡಕ್ಕಾಗೋದಿಲ್ಲ ಅಂತೇಳಿ. ಸೊ ಅಂತ ಒಂದು ಆ ಜನಾಂಗದಲ್ಲಿ ಅಂತ ಒಂದು ಬದುಕನ್ನ ಬದುಕಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದ ಕ್ಯಾಸ್ಟ್ಗಳು ಅಂದ್ರೆ ಅಸ್ಪೃಶ್ಯರು ಅವಾಗ ಏನಿದ್ರು ಅಂತವ್ರನ್ನ ಅನ್ಟಚಬಲ್ಸ್ ಅಂತೇಳಿ ಮುಟ್ಸ್ಕೊಳ್ತಾ ಇದ್ರು. ಸೊ ಇಂಥ ಇದರಲ್ಲಿ ಅದೇ ಒಂದು ಇಳುವ ಜನ ಇಳುವ ಕ್ಯಾಸ್ಟ್ ಅಲ್ಲಿ ಇರ್ತಕ್ಕಂಥವ್ರು ಮತ್ತೆ ಪುಲಿಯ ಜನಾಂಗದಲ್ಲಿ ಸೇರಿರ್ತಕ್ಕಂಥವ್ರು ದಾಕ್ಷಾಯಿಣಿ ವೇಲಾಯುಧನ್ ಅಂತೇಳಿ. ಸೊ ದಾಕ್ಷಾಯಿಣಿ ವೇಲಾಯುಧನ್ನು ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಆ ಜನಾಂಗದ ಮಹಿಳೆ.
ಏನ್ ಹೆಂಗಿರ್ತಾರೆ ಯೋಚನೆ ಮಾಡಿ. ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮಹಿಳೆ ಮತ್ತು ಮೊಟ್ಟ ಮೊದಲ ಎಸ್ ಎಲ್ ಸಿ ಪಾಸ್ ಆಗಿರ್ತಕ್ಕಂಥ ಅಸ್ಪೃಶ್ಯ ಮಹಿಳೆ. ಅವಳು ಡಿಗ್ರಿ ಕೂಡ ಮದ್ರಾಸಲ್ಲಿ ಪಾಸ್ ಮಾಡ್ಕೊಡ್ತಾಳೆ. ವೇಲಾಯುಧನ್ ಅನ್ನೋರ್ ಜೊತೆ ಮದುವೆ ಆಗ್ತದೆ, ಅವರು ಎಂ ಪಿ ಆಗ್ತಾರೆ. ಸೊ ಇಂಥ ಮಹಿಳೆ ಭಾರತ ಸಂವಿಧಾನದ ಕರಡು ರಚನಾ ಸಭೆಯಲ್ಲಿ ಅವರು ಕೂಡ ಅಲ್ಲಿ ಆ, ಭಾಗವಹಿಸ್ತಾರೆ. ಹದಿನೈದು ಜನ ಮಹಿಳೆಯರು, ಹದಿನೈದು ಜನ ಮಹಿಳೆಯರಲ್ಲಿ ಆ, ನಮ್ಮ ದಾಕ್ಷಾಯಿಣಿ ವೇಲಾಯುಧನ್ ಅಂತ ಅನ್ನೋರು ಕೂಡ ಆ ಸಂವಿಧಾನ ರಚನಾ ಸಭೆಯಲ್ಲಿ ಇರ್ತಾರೆ. ಸೊ ಇವೆಲ್ಲ ಇತಿಹಾಸಗಳು. ಸೊ ಇತಿಹಾಸ ಅದಕ್ಕೆ ನಾವೇನು ಅಂತಂದ್ರೆ ಇಷ್ಟು ಜನ ಯೂತ್ಸ್ ಇದೀವಿ. ಮೂವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥವ್ರು ಶೇಕಡ ಅರವತ್ತೈದು ಪರ್ಸೆಂಟ್ ನಾವು ಯುವಕರಿದ್ದೀವಿ ಭಾರತ ದೇಶದಲ್ಲಿ. ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ, ಪ್ರಪಂಚದ ಜನಸಂಖ್ಯೆ ಎಂಟುನೂರ ಐವತ್ತು ಕೋಟಿ, ಅದ್ರಲ್ಲಿ ನೂರ ನಲವತ್ತ ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದ ನಾವು ಅತ್ಯಂತ ಯುವಕರೇ ಇದ್ದೀವಿ. ಅದಕ್ಕೆ ಹೇಳ್ತಕ್ಕಂಥದ್ದನ್ನ ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಸಿಂಧುವಿದ್ದರೆ, ಗಂಗೆ ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ಗಣ ಪರಂಪರೆ ಇದ್ದರೆ, ವೇದವಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳೇ ನಿದ್ರಿಸುತ್ತಿರುವಾಗ ಅಂತೇಳಿ. ಅಂದ್ರೆ ನಾವೆಲ್ಲ ಇನ್ನು ನಿದ್ದೆ ಮಾಡ್ತಾ ಇದೀವಿ. ಇನ್ನು ಸ್ವತಂತ್ರ ಬಂದಿದೆ ನಮ್ಗೆ, ಸಂವಿಧಾನ ಬಂದು ಎಪ್ಪತ್ತ ಆರು ವರ್ಷ, ಎಪ್ಪತ್ತ ನಾಲ್ಕು ವರ್ಷ ಆಗಿದೆ. ಸೊ ನಾವಿನ್ನೂ ನಿದ್ದೆ ಮಾಡ್ತಾನೆ ಇದೀವಿ. ಅಂದ್ರೆ ಎದ್ದೇಳ್ಬೇಕು, ನಮ್ಮ ಭವಿಷ್ಯತ್ತನ್ನು ರೂಪ ರೂಪ ರೂಪಿಸ್ಕೊಳ್ಬೇಕು. ಸೊ ಇದರಲ್ಲಿ ರಾಷ್ಟ್ರ ಲಾಂಛನ.
ಮುಷ್ತಾಕ್ ಗೊತ್ತಿದ್ಯಾ ಇನ್ಸಿಡೆಂಟ್ ಬಗ್ಗೆ ಯಾರಿಗಾದ್ರು? ಟೀಚರ್ಸ್ ದಯವಿಟ್ಟು ಅವ್ರಿಗೆ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡಬೇಕು. ಬಾನು ಮುಷ್ತಾಕ್ ಅನ್ನುವಂಥವ್ರು ಏನು ನಮ್ಮ ಮೈಸೂರಿನ ದಸರಾ ಇರ್ತದೆ, ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಿದಾಗ ಕೆಲವರು ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಒಬ್ಬ ಮುಸ್ಲಿಂ ಮಹಿಳೆ ಯಾವ ರೀತಿ ಮೈಸೂರು ದಸರಾನ ಉದ್ಘಾಟನೆ ಮಾಡ್ತಾರೆ, ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಒಂದು ಸುಪ್ರೀಂ ಕೋರ್ಟ್ಗೆ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಆಕ್ಚುಲ್ ಆಗಿ ಹೈಕೋರ್ಟ್ಗೂ ಕೂಡ ರಿಟ್ ಪಿಟಿಷನ್ ಫೈಲ್ ಮಾಡೋ ಅಧಿಕಾರ ಇರ್ತದೆ, ಬಟ್ ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೂ ಕೂಡ ಅವ್ರು ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳ್ತಾರೆ ಗೊತ್ತಿದ್ಯಾ? ಏನ್ ಹೇಳ್ತು ಅಂತ ಗೊತ್ತಿದ್ಯಾ? ದಯವಿಟ್ಟು ತಾವೆಲ್ಲರೂ ಕೂಡ ಪ್ರಿಯಾಂಬಲ್ ಅಂದ್ರೆ ಸಂವಿಧಾನದ ಪೀಠಿಕೆಯನ್ನ ಓದ್ಕೊಳ್ಳಿ. ಅದರಲ್ಲಿ ಸಂವಿಧಾನ ಸಂವಿಧಾನದ ಪೀಠಿಕೆಯಲ್ಲಿ ಸೆಕ್ಯುಲರಿಸಂ ಅಂತ ಒಂದಿದೆ. ಸೆಕ್ಯುಲರಿಸಂ ಅಂದ್ರೆ ಗೊತ್ತಿದ್ಯಾ ಏನಾದ್ರು? ಏನ್ ಹೇಳಿ? ಸೆಕ್ಯುಲರಿಸಂ ಅಂದ್ರೆ ಈ ಭಾರತ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಈ ಭಾರತ ದೇಶದಲ್ಲಿ ಇರುವಂತ ಎಲ್ಲ ಧರ್ಮ ಧರ್ಮಗಳಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ಪೀಠಿಕೆಯಲ್ಲಿರುವಂತ ಸೆಕ್ಯುಲರ್ ಅನ್ನುವಂಥ ಪದನ ಮುಂದೆ ಇಟ್ಟು ನೀವು ಕೇಳಿರುವಂತದ್ದು ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಮೈಸೂರು ದಸರಾನ ಏನು ಉದ್ಘಾಟನೆ ಮಾಡಬಾರ್ದು ಅಂತ ಏನ್ ಹೇಳಿದಿರ, ಅದು ಇದಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹಾಕಿರುವಂತ ರಿಟ್ ಪಿಟಿಷನ್ ಅಥವಾ public interest litigation P I L ನ ತಳ್ಳಿ ಹಾಕುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋಂಥದ್ದು ಸುಪ್ರೀಂ ಕೋರ್ಟ್ಗೂ ಕೂಡ ಸುಪ್ರೀಂ ಕೋರ್ಟ್ ಕೂಡ ತನ್ನ ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಕೂಡ ಏನಾದ್ರೂ ತೀರ್ಪು ಕೊಡ್ಬೇಕಾದ್ರೆ ಮುಂದಿಟ್ಕೊಳ್ಳುವಂಥದ್ದು ನಮ್ಮ ಭಾರತದ ಪೀಠಿಕೆ, ಸಂವಿಧಾನದ ಪೀಠಿಕೆ. ಅದೇ ರೀತಿ ಕೆಲವು ಇನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕೇಶವಾನಂದ ಭಾರತಿ ಕೇಸ್ ಅಂತ ಇದೆ. ದಯವಿಟ್ಟು ಯಾರಾದ್ರೂ ಟೀಚರ್ಸ್ ಇದ್ರ ಬಗ್ಗೆ ಗೊತ್ತಿದ್ರೆ ಯಾವತ್ತಾದ್ರೂ ಮಕ್ಕಳಿಗೆ ಹೇಳ್ಕೊಡಿ.
ಅದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ, even even for the courts, ಅಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ನಮ್ಮ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ನ ತಿದ್ದುಪಡಿ ಮಾಡುವಂತ ಅಧಿಕಾರ ಇಲ್ಲ. ಯಾವ ರಾಜಕಾರಣಿಗಳನ್ನ ಬಿಡಿ, ನೀವು ಪಾರ್ಲಿಮೆಂಟ್ ನ ಬಿಡಿ, ಈವನ್ ಸುಪ್ರೀಂ ಕೋರ್ಟ್ಗೂ ಕೂಡ ಇದರ ಒಂದು ಏನು ನಮ್ಮ ಬೇಸಿಕ್ ಸ್ಟ್ರಕ್ಚರ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫ್ರೇಮ್ ಮಾಡ್ಕೊಂಡಿದ್ದಾರೆ, ಆ ಒಂದು ಫ್ರೇಮ್ ವರ್ಕ್ ನ ತಿದ್ದುಪಡಿ ಮಾಡೋದಿಕ್ಕೆ ನೀವು ನಮ್ಗೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ಅಧಿಕಾರ ಇಲ್ಲ ಅಂತ ಹೇಳಿದೆ. ಅಂದ್ರೆ ಇದರ ಈ ಶ್ರೇಷ್ಠತೆನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನ ಎಂದಿಗೂ ಕೂಡ ನಾವು ನೀವು ಅಲ್ಲ ಶಾಶ್ವತ, ಇಲ್ಲಿರುವಂತ ಏನು ಜನ ಅಲ್ಲ ಶಾಶ್ವತ, ಸಂವಿಧಾನ ಶಾಶ್ವತ. ಈ ಸಂವಿಧಾನ ನಾವಿರ್ಲಿ ನಾವಿಲ್ಲದೆ ಇರ್ಲಿ ಎಂದಿಗೂ ಕೂಡ ಶಾಶ್ವತ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೇಶವಾನಂದ ಭಾರತಿ ಕೇಸ್ ಬಗ್ಗೆ ಯಾರಿಗಾದ್ರು ಗೊತ್ತಿದ್ರೆ ದಯವಿಟ್ಟು ಮಕ್ಕಳಿಗೆ ತಿಳುವಳಿಕೆ ತಿಳುವಳಿಕೆ ಕೊಡಿ, ತಿಳ್ಕೋಬೇಕು, ಮಕ್ಕಳಿಗೆ ಅರ್ಥ ಆಗ್ಬೇಕು. ಯಾಕೆ ಸ ಏನು ಕೇಶವಾನಂದ ಭಾರತಿ ಕೇಸ್ನ ಯಾಕೆ ನಮ್ಮಲ್ಲಿ ಲ್ಯಾಂಡ್ ಮಾರ್ಕ್ ಕೇಸ್ ಅಂತ ಕರೀತಾರೆ ಅಂತ ಗೊತ್ತಾಗ್ಬೇಕು. ಇಷ್ಟೆಲ್ಲ ಮಾತಾಡಿ ಈಗ ಒಂದೇ ಒಂದು ಸಣ್ಣ ಕತೆ ಹೇಳಿ ನಾನು ಮಾತನ್ನ ಮುಗಿಸ್ತೀನಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ್ ನೋಡಿದ್ರೆ ಜನಗಳಿಗೆಲ್ಲ ತುಂಬಾ ಭಯ ಭಕ್ತಿ. ಆ ರಾಜ ಪ್ರತಿನಿತ್ಯ ಒಂದು ಕಾಯಕನ ಇಟ್ಕೊಂಡಿರ್ತಾನೆ. ಏನಂದ್ರೆ ಆ ರಾಜ ತುಂಬಾ ಒಂದು ಒಂದು ಗಾಂಭೀರ್ಯವಾದಂತ ಒಂದು ಆನೆ ತಂದು ಇಟ್ಕೊಂಡಿರ್ತಾನೆ. ಆನೆಗೆ ಪ್ರತಿದಿನ ಮಾವುತ ಸ್ನಾನ ಮಾಡಿಸಿ ಅನ್ನ ಬೆಂದಿರುವಂತ ಅನ್ನನ ಆ ಅನ್ನಕ್ಕೆ ತುಪ್ಪನ ಸರಿಯಾಗಿ ಕಲಿಸಿ ಉಂಡೆ ಮಾಡಿ ಪ್ರತಿದಿನ ಅದಕ್ಕೆ ಪ್ರತಿನಿತ್ಯ ಅದಕ್ಕೆ ಊಟ ಕೊಡ್ತಾ ಇರ್ತಾನೆ. ಇದು ಪ್ರತಿನಿತ್ಯ ಕಾಯಕ. ಆ ಊಟ ಮಾಡಿದಾನ ಮಾಡಿದ್ಯಾ ಇಲ್ವಾ ಅಂತ ಹೇಳಿ ಪ್ರತಿದಿನ ರಾಜ ಬಂದು ನೋಡ್ಬಿಟ್ಟು ಹೋಗ್ತಾ ಇರ್ತಾನೆ. ಈ ಒಂದು ವಿಚಾರವಾಗಿ ಜನಗಳೇನಂತ ಅನ್ಕೊಂತಾ ಇರ್ತಾರೆ, ಎಂತ ರಾಜನಪ್ಪ, ಇಂಥ ರಾಜ ಒಬ್ಬ ಆನೆಗೆ ಒಂದು ಆನೆಗೆ ಇಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾನಲ್ಲ, ತುಪ್ಪ ಇರುವಂತ ಅನ್ನ ತುಪ್ಪ ಇರುವಂತ ಅನ್ನನ ಉಂಡೆ ಮಾಡಿ ಆನೆಗೆ ತಿನ್ನಿಸ್ತಾ ಇದ್ದಾನಲ್ಲ ಅಂತ ಎಲ್ಲ ಜನಗಳು ಮಾತಾಡ್ಕೊಂತಾರೆ. ಸರಿನಾ ಮಾಡಿರೋ ತಪ್ಪ ರಾಜ? ಮಕ್ಳು ಹೇಳ್ಬೇಕು, ಇವಾಗ ರಾಜ ಒಂದು ಆನೆ ಸಾಕೊಂಡಿದ್ದಾನೆ, ಆ ಸಾನೆ ಆನೆಗೆ ಬೆಂದಿರೋ ಅಕ್ಕಿಗೆ ಅಕ್ಕಿನ ಒಂದು ಅನ್ನನ ಉಂಡೆ ಮಾಡಿ ಅದರಲ್ಲಿ ತುಪ್ಪ ಹಾಕಿ ಪ್ರತಿದಿನ ಮಾವುತನ ಕೈಯಲ್ಲಿ ಅದು ತಿನ್ನಿಸ್ತಾನೆ. ಇನ್ ಕೇಸ್ ಮಾವುತ ಏನಾದ್ರು ಸರಿಯಾಗಿ ಅದಕ್ಕೆ ತಿನ್ನಿಸ್ಲಿಲ್ಲ ಅಂದ್ರೆ ಚಾಟಿ ಏಟ್ ಬೀಳ್ತಾ ಇತ್ತು. ಈಗ ರಾಜ ಮಾಡ್ತಾ ಇರೋ ಸರಿನಾ ತಪ್ಪ? ಇಷ್ಟೊತ್ತು ಮಾಡಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡಿದೆ. ನೀವ್ ಕೇಳ್ಬೇಕಾಗಿದ್ದು ಮಾವುತನ್ಗೆ ಏನ್ ಕೊಡ್ತಾ ಇದಾರೆ ಸರ್ ರಾಜ ಅಂತ ಕೇಳ್ಬೇಕು, ಆನೆಗಲ್ಲ. ಮಾವುತನ್ಗೆ ಏನ್ ಕೊಡ್ತಾ ಇದ್ದಾನೆ ಸರ್? ಚಾಟಿ ಏಟೆಲ್ಲ ಕೊಡ್ಬೇಕಾಗಿರೋದು. ಆನೆಗೆ ನೋಡ್ಕೊಳ್ಳೋಕ್ ಮುಂಚೆ ಮಾವುತನ ಯೋಗಕ್ಷೇಮ ಯೋಚನೆ ಮಾಡ್ತಾ ಇದ್ದಾನ ಸರ್ ಅಂತ ಕೇಳ್ಬೇಕು. ಆಗ ನೀವು ಸಂವಿಧಾನದ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಒಪ್ಕೊಂತೀನಿ. ದಯವಿಟ್ಟು ಯಾವತ್ತೂ ಅಷ್ಟೇ ಮನುಷ್ಯರಿಗೆ, ಸಮಾಜದಲ್ಲಿರುವಂತ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ನೀವು ಮಕ್ಕಳು ಯಾರೇ ಬರ್ಲಿ ಗೌರವಯುತವಾಗಿ ನಡ್ಕೊಳ್ಳಿ. ನಿಮ್ ಗೌರವನೇ ನೀವು ಉಳಿಸುವಂತದ್ದು. ನಿಮ್ಗೆ ಯಾರಿಗೆ ಮರ್ಯಾದೆ ಕೊಡ್ತೀರಾ ಆ ಮರ್ಯಾದೆನೇ ನಿಮ್ಮ ಕಡೆವರೆಗೂ ಕರ್ಕೊಂಡು ಹೋಗುವಂಥದ್ದು. ರಾಜ ಆನೆನ ನೋಡ್ಕೊಂಡಷ್ಟೇ ಚೆನ್ನಾಗಿ ಪ್ರಜೆಗಳನ್ನು ನೋಡ್ಕೊಂಡಿದ್ರೆ ಆಗ ನೀವ್ ಹೇಳುವಂಥದ್ದು ಸರಿ, ರಾಜ ಒಳ್ಳೆ ವ್ಯಕ್ತಿ ಅಂತ. ಆದ್ರೆ ರಾಜ ಏನ್ ಮಾಡ್ತಾ ಇದ್ದಾನೋ ಇಲ್ಲ ನನ್ಗೆ ಗೊತ್ತಿಲ್ಲ, ಈ ಕತೆ ನಾನು ಹೇಳಿಲ್ಲ. ರಾಜ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಂತವನ ಅಥವಾ ಮಾವುತನ ಚೆನ್ನಾಗಿ ನೋಡ್ಕೊಂತವನ ನಾನು ಎಲ್ಲ ಹೇಳಿದೆ. ಅರ್ಧ ಕತೆ ಕೇಳ್ಬಿಟ್ಟು ಚೆನ್ನಾಗಿದೆ ಅಂತ ಹೆಂಗ್ ಹೇಳ್ತೀರಾ ನೀವು?
ಈ ಪ್ರಶ್ನೆ ಮಾಡುವಂತ ಒಂದು ಈ ಮನೋಭಾವನ ಬೆಳೆಸ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಈ ಒಂದು ಕಥೆಯ ಸಾರಾಂಶ ಅಷ್ಟೇ. ಪೂರ್ಣ ಕತೆ ತಿಳ್ಕೊಳ್ಳಿ, ಪ್ರಶ್ನೆ ಮಾಡಿ. ಪ್ರತಿ ಕಥೆಗೂ ಕೂಡ ಒಂದು ಅದರಲ್ಲಿ ಒಳಗಡೆ ಏನೋ ಒಂದು ಹಿಡನ್ ಅಜೆಂಡಾ ಇರುತ್ತೆ. ನೀವು ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇನ್ನ.
ఇంకా జిలేబీలు ఇవి క్యాట్లాగ్.
ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.